ನಾನೊಬ್ಳು ಆ ರಕ್ಷಕ ಅಧಿಕಾರಿಯ ಸತಿ. ನನ್ನಂತ ಸದ್ಗುಣವತಿ ದಾರಿ ತಪ್ಪಿದ್ರೆ ನನಗೆ ಮೋಕ್ಷ ಉಂಟೆ? ಇಲ್ಲ. ಈವರೆಗೂ ನಾ ಹಾಕಿದ ಬಣ್ಣದ ವೇಷಕ್ಕೆ ಕೊನೆಯ ದಿನ ವಿಕ್ರಮನಿಗೆ ನಾನೇನ್ ಹೇಳಿ?
ಆಪ್ತ ಲೋಕದಿಂದ ಆತ್ಮಸಾಕ್ಷಿಯಾಗಿ ನನಗೆ ಮಾತ ಕೊಟ್ಟ ಕೊನೆಯ ದಿನ ಕಾಂಚನ, ಹಣ ಆಭರಣವನ್ನು ದೋಚಿಕೊಂಡು ಬಾ, ನನ್ನ ಕಾಮರ್ತಿಯನ್ನು ತೀರಿಸಲು ಬಾ.
ನೋಡಿ, ಸತಿ ಸ್ಥಾನ ತುಂಬಿಕೊಂಡ ನನ್ನನ್ನು ಈ ನಿಮ್ಮ ಮಾತು ಸರಿಯಲ್ಲ.
ಅಂದರೆ ನನ್ನ ತೊಂದರೆ ನಿನಗೆ ಅರ್ಥ ಆಗುತ್ತಿಲ್ಲ ಅಂದರೆ
ಮತ್ತೇನೆಂದು ತಿಳಿದುಕೊಂಡಿರುವಿರಿ ಅಣ್ಣನವರೇ?
ಅಣ್ಣ ಅಣ್ಣ ನಾನಲ್ಲ ಕಾಮಣ್ಣ, ಅಣ್ಣ ನಾನಲ್ಲ ಚಿನ್ನ. ನಿನ್ನೊಡನೆ ಕಾಣುವುದ ಆಟ ಆಡಲು ಬಂದ ಕಾಮಣ್ಣ. ಸೋಕು ಬದುಕಿಕೊಂಡು ನುಡಿಯಬೇಡ ಇನ್ನೊಂದು ಸಾರಿ ಅಣ್ಣ ಎಂದು.
ಎಲ್ಲೋ ನೀಚ, ಅಗ್ನಿ ಸಾಕ್ಷಿಯಾಗಿ ನನ್ನ ಗಂಡನಿಂದ ನನ್ನ ಕೊರಳಿಗೆ ತಾಳಿ ಕಟ್ಟಿಸಿಕೊಂಡಿದ್ದೀನಿ. ನಾನೊಬ್ಬ ಪೊಲೀಸ್ ಅಧಿಕಾರಿಯ ಸತಿ. ನನ್ನಂತವರಿಗೆ ಈ ರೀತಿ ಮಾತಾಡ್ತೀಯ ನೀಚ?
ಅರ್ಥವಿಲ್ಲ ಅರ್ಥ ಅನರ್ಥಕ್ಕೆ ಕೈ ಹಾಕೋಣಲ್ಲ ಈ ಇಕ್ರಮ್. ಈಗಲೇ ನಿನ್ನ ಶೀಲದ ಕೋಟೆಯನ್ನು ಮುರಿದು ಕೆಡವೆ.
ನಿನ್ನ ಸೊಕ್ಕಿನ ಮಾತು ಮುಗಿಸಿ ಮೊದಲು ದಾಟು ನನ್ನ ಮನೆಯಿಂದ.
ಕಾಂಚನ, ಈ ಇಕ್ರಮನ ಬರಡು ಬಾಳಿಗೆ ಬಣ ಚಿಗುರದೆಂದರೆ ಆ ನಾನು ಕನಸು ಕಂಡಿದೆ. ಆ ದುರ್ದೈವ ಅಣುಕಿಸಿ ಅಣುಕಿಸಿ ಕೇಳುತ್ತಿದೆ. ನಾನು ನಿನ್ನನ್ನು ಬಿಡಲಾರೆ.
ಆರಾಮ್ ಇಲ್ಲಿವರೆಗೆ ಬಂದಿತ್ತೇನೋ ನಿನ್ನ ಕಪಟ ನಾಟಕ, ಅದು ನನ್ನ ಸತಿಯ ಮೇಲೆ.
ಎಲ್ಲು ನಮ್ಮ ಗೌಡ್ರು ಹೇಳಿದ್ದು ಮರ್ತೀಯ?
ನಿನ್ನಂತ ಎಷ್ಟೋ ಗೌಡರು ನಾ ಬಲ್ಲೆ. ಮರ್ಯಾದೆಯಿಂದ ಕೈ ಮುಂದೆ ಮಾಡು, ಇಲ್ಲದಿದ್ದರೆ ನಿನ್ನ 120 ಕೇಸ್ ಫೈಲ್ ರೆಡಿ ಮಾಡಿ ನಿನ್ನನ್ನು ಒದ್ದು ಒಯ್ಯುತ್ತೇನೆ.
ಇನ್ಸ್ಪೆಕ್ಟರ್, ಚೆನ್ನಾಗಿ ಯೋಚನೆ ಮಾಡಿ.
ಈ ಕೆರೆದ ಈ ಕ್ರಮವನ್ನು ಕೆರೆಸಿದ ನಿನ್ನ ಕಾಕಿ ಬಟ್ಟೆ ಇಲ್ಲದಾದಿತ್ತು. ಎಚ್ಚರ!
ಅನ್ಯರ ಆಸ್ತಿಯನ್ನು ಸುಲಿಗೆ ಮಾಡಿ ಅನೇಕ ಅಮಾಚಾರವನ್ನು ಬಾಳನ್ನು ಕೆಡಿಸಿದ ನಿನ್ನನ್ನು ಬಿಡಬೇಕೇ? ಹಾ ಬಗಳು.
ಇನ್ಸ್ಪೆಕ್ಟರ್, ಈ ಕೆರಳಿದ ಸರ್ಪವನ್ನು ಕೆಣಕಿ ನಿನ್ನ ಸಾವನ್ನು ಬರಿ ಮಾಡಿಕೊಳ್ಳಬೇಡ. ಇಲ್ಲಿಂದ ಬೇಗನೆ ಕಣ್ಮರೆಯಾಗು.
ಬಿಡಬೇಕೆಂದು ನಿನ್ನನ್ನ ಹಿಡಿದಿಲ್ಲ ಇನ್ಸ್ಪೆಕ್ಟರ್. ಈ ಬೀಟೆ ನಂದು, ಇದನ್ನು ಕೈ ಬಿಡು, ನಾನು ಆಟ ಆಡ್ತೀನಿ.
ಅಂದರೆ
ಇದುವರೆಗೂ ನಾನು ಯಾರೆಂದು ನೀವು ತಿಳಿಯದೆ ನೀವೆಲ್ಲ ಈ ಗೌಡನ ಸಾಮ್ರಾಜ್ಯದ ಕೈಗೊಂಬೆ ಆಗಿದ್ದೀರಿ. ನನ್ನ ವಂಶವನ್ನೇ ನಿರ್ವಂಶ ಮಾಡಬೇಕೆಂದು ಹಠತೊಟ್ಟ ಇವರ ವಂಶವನ್ನೇ ನಿರ್ವಂಶ ಮಾಡ್ತೀನಿ. ನನ್ನ ಅತ್ತಿಗೆ ನಿರ್ಮಲೆಯನ್ನು ಕೊಲೆಗೈದ ಇವರ ಒಬ್ಬೊಬ್ಬರ ಗುಂಪನ್ನೇ ನಾನು ಸರ್ವವನ್ನು ನಾಶ ಮಾಡ್ತೀನಿ. ಬಿಟ್ಟು ಬಿಡಿ ಈ ಬೇಟೆನು.
ಸತ್ಯವಂತ, ಕಾನೂನನ್ನು ಕೈಗೆ ತೆಗೆದುಕೊಳ್ಳಬೇಡ. ಇವನನ್ನು ನಾನು ಸೇರಿಸ್ತೇನೆ ಸೆರೆಮನೆಗೆ. ಇವನನ್ನು ನೀನು ಕೊಂದರೆ ನಿನ್ನನ್ನು ಅರೆಸ್ಟ್ ಮಾಡಬೇಕಾಗುತ್ತೆ.
ಕಾನೂನು ಇನ್ಸ್ಪೆಕ್ಟರ್, ನೀನೊಬ್ಬ ವಜ್ರೇಗೌಡನ ಅಳೆಯನಾಗಿ ಏನೇನು ಎತ್ತಿ ಹಾಕಿದಿ. ನಾನಂತೂ ನಿನ್ನ ಅಣ್ಣನಲ್ಲ, ಸ್ವಂತ ನಿನ್ನ ಅಣ್ಣನನ್ನೇ ಜೈಲಿಗೆ ಕಳುಹಿಸಿದಿ. ಆಗ ಎಲ್ಲಿ ಅಡಗಿ ಹೋಗಿತ್ತಲೇ ಆ ನಿನ್ನ ಕಾನೂನು. ಸ್ವಂತ ನಿನ್ನ ಅಣ್ಣನ ಹೆಂಡತಿಯನ್ನೇ ಕೊಲೆ ಮಾಡಿದಾಗ ಆಗು ಎಲ್ಲಿ ಅಡಗಿ ಹೋಗಿತ್ತೋ ಆ ನಿನ್ನ ಕಾನೂನು.
ಅಂದ್ರೆ ನನ್ನ ಅತ್ತಿಗೆ ಕೊಲೆಯನ್ನು ಆ ಗೌಡನು ಮಾಡಿದ್ದಾನೆ.
ನನ್ನ ಕಾವೇರಿಯ ತಾಯಿಯನ್ನು ಈತನೇ ಕೊಲೆ ಮಾಡಿದ್ದಾನೆ. ಬಾಯಿಗೆ ಒದ್ದು ಕೇಳೋ ಈ ಬಕಾಸುರನನ್ನು.
ನನ್ನ ಅತ್ತಿಗೆ ಕೊಲೆಯನ್ನು ಯಾರು ಮಾಡಿದರೆ ನಿಜ ಬಗಳು. ಇಲ್ಲದಿದ್ದರೆ ನೀನು ನೇತ್ರದಿಂದಲೇ ಉತ್ತರ ಬರೆಯುತ್ತೇನೆ.
ನಾನು ಮಾಡಿಲ್ಲ, ಆ ಗೌಡನೇ ಮಾಡಿದ್ದು.
ಹಾಗಾದರೆ ಅವನು ಎಲ್ಲಿದ್ದಾನೆ?
ಸಾವಿರ ಕಂಬದ ಮಧ್ಯದಲ್ಲಿ 100 ಬಾಗಿಲಿನ ಸುವರ್ಣ ಮಂದಿರದಲ್ಲಿ ಧ್ಯಾನವನ್ನು ಜಪ ಮಾಡುತ್ತಿದ್ದಾನೆ. ನನ್ನನ್ನು ಬಿಡಿ, ಅವನನ್ನು ಹಿಡಿದುಕೊಳ್ಳಿ.
ಧರ್ಮಾಪುರದ ದೊರೆಯನ್ನು ಯಾರು ಕೊಲೆ ಮಾಡಿದ್ದಾರೆ? ಅವನೆಲ್ಲ ಆಸ್ತಿಯನ್ನು ಯಾರು ಕದ್ದಿದ್ದಾರೆ ಹೇಳು.
ಅದೇ ಆ ಗೌಡನೇ ಕದ್ದಿದ್ದು.
ಇನ್ಸ್ಪೆಕ್ಟರ್, ಕಾನೂನಿನ ಪ್ರಕಾರ ಇವನನ್ನು ಅರೆಸ್ಟ್ ಮಾಡಿ. ನಾನು ಆ ಗೌಡನ ಸಮಾಚಾರ ನೋಡ್ತೀನಿ.
ಕಾಂಚನ, ಬಾ ನಾವು ಹೋಗೋಣ.
ಬೆಂಕಿ, ನೀನೊಬ್ಬ ನನ್ನ ಜೀವದ ಆಳ. ಆ ಸತ್ಯನ ಕಣ್ಣು ತಪ್ಪಿಸಿ ನಾವು ಅನೇಕ ಹಣ ಸಂಪಾದನೆ ಮಾಡಿದ್ದೇವೆ. ಇದು ಒಳ್ಳೆಯ ಉಪಾಯ. ಈ ಉಪಾಯದಿಂದ ನಾವು ಸಾಕಷ್ಟು ಹಣ ಗಳಿಸಿದ್ದೇವೆ. ಆ ಸತ್ಯನ ಕೊಲೆ ಮಾಡಬೇಕಾಗಿದೆ.
ಬಂದ ಭಕ್ತರನ್ನು ಒಲಿಸಿಕೊಂಡು ಆ ಸತ್ಯನ ಮುಗಿಸಿದಾಗಲೇ ನಾವು ಇಷ್ಟು ತನ ಮಾಡಿದ್ದು ಸಾರ್ಥಕವಾಗುತ್ತದೆ.
ನಾವು ಈ ವೇಷ ಹಾಕಿದಾಗಲೇ ಹಣ ಗಳಿಸಿದ್ದು ಸಾಧ್ಯ. ಬಂದ ಭಕ್ತರನ್ನು ಒಳಗೆ ಬಿಡು. ಒಂದೇ ವಾರದಲ್ಲಿ ಸಾಕಷ್ಟು ಹಣ ಗಳಿಸಬಹುದು. ಅವರಿಗೆ ಆಶೀರ್ವಾದ ಮಾಡ್ತೀನಿ. ಯಾವ ವರ ಬೇಕು ಮಗ ನಿನಗೆ?
ಪರಮಾತ್ಮನ ಪಾದಕ್ಕೆ ನಮಸ್ಕಾರ.
ನಿನಗೆ ಯಾವ ವರ ಬೇಕು ಮಗ?
MLA ಆಗಬೇಕು.
MLA ಆಗ್ಬೇಕಾದ್ರೆ ನೀನು ಹಣ ಎಷ್ಟು ಖರ್ಚು ಮಾಡ್ತೀನಿ ಮಗ?
1 ಕೋಟಿ ಖರ್ಚು ಮಾಡ್ತೀನಿ ನೋಡ್ರಿ.
ಹಾಗಾದ್ರಲ್ಲಿ ಅದರಲ್ಲಿ 50 ಲಕ್ಷ ನನ್ನ ಪಾದಕ್ಕಿಡು, ನಾಳೆ ನೀನು MLA ಆಗ್ತೀಯಾ? ಆಯ್ತು. ಅಭಯ ಹಸ್ತ. ನಾಳೆ ಬೆಳಗಾಗೋದ್ರೊಳಗಾಗಿ ಇವನ ಎದುರಾಳಿ ಚೆಂಡು ತೆಗೆದು ಬಿಡು. ನಾಳೆ ಇವನನ್ನು MLA ಮಾಡಬಿಡು.
ಆಯ್ತು ಪೂಜಾರಿ.
ಪೂಜ್ಯರ ಪಾದಗಳಿಗೆ
ಬಾ ಮಗ, ನಿನಗೆ ಯಾವ ವರ ಬೇಕು? ಅಭಯ ಹಸ್ತ.
ನಾವು 300 ಎಕರೆ ಜಮೀನ್ದಾರರು. 10 ಲಕ್ಷ ಹಣವಿದೆ, 100 ತೊಲಿ ಬಂಗಾರವಿದೆ, 10 ತೊಲಿ ಬೆಳ್ಳಿ ಇದೆ, 2 ಕೋಟಿ ರೂಪಾಯಿ ಇದೆ. ಅದಕ್ಕೆ ನನ್ನ ತಮ್ಮ ಪಾಲ ನನಗೆ ಸರಿಯಾಗಿ ಕೊಟ್ಟಿಲ್ಲ. ಆದ ಕಾರಣ ನನಗೆ ಸರಿಯಾದ ಪಾಲು ನೀಡಿ ಪೂಜೆ.
ಭಾಗ ಕೊಡ್ತೀರಿ, ನೀನ್ ನನಗೇನ್ ಕೊಡ್ತೀಯ ಮರಿ?
10 ಲಕ್ಷ ಈ ಮಠಕ್ಕೆ ಕೊಡುತ್ತೇನೆ, 10 ಎಕರೆ ಭೂಮಿ ಕೊಡುತ್ತೇನೆ ದಣಿ.
ಈ ಮಾತಿಗೆ ತಪ್ಪು ನಡೆದರೆ ನಿನ್ನ ತಮ್ಮನಿಗಿಂತ ಮೊದಲು ಪ್ರಾಣನಿಂದ ಹೋಗತ್ತೆ, ನೆನಪಿರಲಿ.
ಅಂತ ವ್ಯಕ್ತಿ ನಾನಲ್ಲ ಪೂಜಾರಿ. ಬೇಕಿದ್ದರೆ ಈಗಲೇ 1 ಲಕ್ಷ ಅಡ್ವಾನ್ಸ್ ತೆಗೆದುಕೊಳ್ಳಿ, ಆದ್ರೆ ಪಾಲ ಸರಿಯಾಗಿ ಮಾಡಬೇಕು.
ಅಭಯ ಹಸ್ತ.
ನಿನ್ನ ಭಾಗದ ಆಸ್ತಿ ಎಲ್ಲ ಬರುವಂತೆ ಮಾಡುತ್ತೇನೆ. ಬೆಂಕಿ.
ಆಯ್ತು ಪೂಜಾರಿ, ನಿನ್ನ ಪಾಲು ನಿನ್ನ ಇಚ್ಛೆಯಂತೆ ಆಗ್ಬೇಕಾದ್ರೆ ಅವನನ್ನು ಮುಗಿಸಿ ಬಿಡ್ತೇನೆ. ನಡೆ, ನೀ ಕೈ ಮುಗಿದು ಹೊರಗೆ.
ಏಯ್, ಯಾರು ನೀನು? ನನ್ನ ಅಪ್ಪನಿಂದ ಒಳಗೆ ಬಂದದ್ದು ಯಾರು ನೀನು?
ನಾನೊಬ್ಬ ಪತ್ರಕರ್ತ, ನಿಮ್ಮ ಕೀರ್ತಿಯನ್ನು ಬರೆಯಲು ಬಂದಿದ್ದೇನೆ.
ಪತ್ರಕರ್ತನಾದರೆ ರೌಡಿ ವೇಷ ಹಾಕುವುದೇ?
ಶೀಲವಿಲ್ಲದ ನಿಮ್ಮ ಪಾದಕ್ಕೆ ಯಾವ ವೇಷವಾದರೇನು? ನನ್ನ ಲೆಕ್ಕನಿಕೆ ಕೊಕ್ಕು ಚೀಪಾಗಿದ್ದರೆ ಸಾಕು, ನಿಮ್ಮ ಕೀರ್ತಿ ಅಜರಾಮರ.
ಹಾಗೆಂದ ಮಾತ್ರಕ್ಕೆ ಈ ಶಿವನ ಪಾದಕ್ಕೆ ನಮಸ್ಕರಿಸುವುದಿಲ್ಲವೇ?
ಓಹೋ, ತಾವು ಪರಮಾತ್ಮರೇ?
ಆಶ್ಚರ್ಯ ಉಂಟಿ. ಸರ್ವ ಕಾರ್ಯಗಳನ್ನು ಸಿದ್ಧಿ ಮಾಡಿಕೊಂಡು ಸರ್ವೇಶ್ವರ ಎಂಬ ಹೆಸರು ಪಡೆದಿರುವೆ. ಜಗದ ಭಕ್ತರ ಕಷ್ಟವನ್ನು ನೀಗಿಸುವಲ್ಲಿ ನಿಪುಣ ನಾನು.
ನನಗೆ ನಿನ್ನ ಪ್ರಾಣ ಬೇಕು, ಕೊಡ್ತೀಯ?
ಏನು, ನನ್ನ ಪ್ರಾಣ ಬೇಕಾ ನಿನಗೆ? ಲೇ ಬಡಜೋಗಿ, ನಾನು ಯಾರು ಗೊತ್ತೇ? ನಿಮ್ಮಂತ ಅನೇಕರನ್ನು ಸುಟ್ಟು ಭಸ್ಮ ಮಾಡಿದ ಜಗದೀಶ್ವರ.
ಬಾಯಿ ಮುಚ್ಚೋ ಬಾಟ್ಲಿ ಭಗವಂತೇಶ್ವರ. ಬಡವರ ರಕ್ತವನ್ನೇ ಕುಡಿದ ನೀನು ರಾಕ್ಷಸೇಶ್ವರ. ತೆಗೆದುಕೋ ಮಗನೇ ನನ್ನ ಆಶೀರ್ವಾದ.
ಲೇ, ನನ್ನ ಆಸ್ತಿಯನ್ನು ಕದ್ದು ನನ್ನ ಸಿಂಹಾಸನ ಓದಿದ್ಯಾ? ನೀನ್ಯಾವ ಲೇ?
20 ವರ್ಷಗಳಿಂದ ಹಲ್ಲು ಮಸೆದುಕೊಂಡು ಕುಳಿತ ನಿನ್ನ ರಕ್ತಕ್ಕಾಗಿ ಕಾದು ಕುಳಿತಿರುವ ಆ ಧರ್ಮವಂತನ ಮಗ ಸತ್ಯವಂತ.
ಸತ್ಯವಂತ ಸುಳ್ಳು. ಹಾಗಾದ್ರೆ ನೀನು ಸತ್ಯವಂತನೇ? ಲೇ ಸತ್ಯ,
ನಿನ್ನ ಪ್ರಾಣಕ್ಕಾಗಿ ಹಗಲಿರುಳು ತಪಗೈದಿರುವ ನಾನು ವಜ್ರೇಗೌಡ ಅನೇಕರ ಬಾಳನ್ನೇ ಹಾಳು ಮಾಡಿರುವೆ. ನಿನ್ನನ್ನು ನಾನು ಗುಂಡು ಹಾಕ್ತೀನಿ.
ಏ ಸತ್ಯವಂತ, ನಮ್ಮ ಮನೆಗೆ ಬಂದು ನಮಗೆ ಎದುರಾಡುವೆ ಸಿಳ್ಳುವೆ ನಿನ್ನ.
ಏ, ಅನ್ನ ಹಾಕಿದವರ ಮನೆಗೆ ಕಣ್ಣು, ಅನ್ನ ಹಾಕಿದವರ ಮನೆ ಕಾಯ್ದು ಅವರ ಚೂ ಬಿಟ್ಟಾಗ ಬೊಗಳಲು ಬರುವ ನಾಯಿ, ನಿನಗೇನು ಗೊತ್ತಿದೆಯೋ ಸತ್ಯದ ಸೂತ್ರ? ಮೊದಲು ನಾನು ಕೆಲವೊಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಸರಿಯಾಗಿ ಉತ್ತರ ಕೊಡು.
ಯಾವ ನಿನ್ನ ಪ್ರಶ್ನೆ?
ಆಮೇಲೆ ನಡೆಯಲಿ ನನ್ನ ನಿನ್ನ ಕಾಳಗ.
ಹೇಳು, ನಿನ್ನ ಪ್ರಶ್ನೆ ಯಾವುದು ಅಂತ.
ಕೆಲವು ವರ್ಷಗಳ ಹಿಂದೆ ನಿನ್ನ ಹೆಂಡತಿ ಹಾಗೂ ನಿನ್ನ ತಂದೆಯ ಕೊಲೆ ಆಯಿತು. ಅದು ಹೇಗೆ ಅಂತ ಗೊತ್ತಾ?
ಅವರು ಮಾಡಿದ ತಪ್ಪಿಗೆ ಅವರ ಹಟ್ಟಿಯಲ್ಲಿ ಸತ್ತು ಹೋದ್ರು.
ಅದಕ್ಕೆ ಹೇಳೋದು ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ ಅಂತ. ಲೇ, ನಿನ್ನನ್ನು ಮೀನಾಕ್ಷಿಯ ಮನೆಗೆ ಅವಳನ್ನು ಹೊತ್ತು ತರಲು ಕಳಿಸಿ ತನ್ನ ಕಾಮ ಸುಖಕ್ಕಾಗಿ ನಿನ್ನ ಹೆಂಡತಿಯನ್ನು ಬಳಸಿಕೊಂಡು ಗದ್ದೆಗೆ ಹೋದ ನಿನ್ನ ಹೆಂಡತಿ ಇನ್ನೂ ಬರಲಿಲ್ಲ ಎಂದು ನಿನ್ನ ತಂದೆ ಹೋದಾಗ ಎಲ್ಲಿ ತನ್ನ ಕಾಮದ ಕತೆ ಬಯಲು ಆದೀತೆಂದು ಅವರಿಬ್ಬರನ್ನು ಕೊಂಡ ಮಹಾಪಾಪಿಗಳು.
ಗೌಡ, ನನ್ನಿಂದ ಸಾಕಷ್ಟು ಹಣ ಸಂಗ್ರಹ ಮಾಡಿ ನನಗೆ ಮೋಸ ಮಾಡಿದ ಮಗನೇ, ನಿನ್ನ ಉಳಿಸಲಾರೆ.
ಬೆಂಕಿ, ಬೆಂಕಿ, ಅವನ ಮಾತನ್ನು ನಂಬೇಡ. ಸುಳ್ಳು ಸುಳ್ಳು ಬೆಂಕಿ, ಅವನ ಮಾತು ನಂಬೇಡ, ಸುಳ್ಳು ಹೇಳ್ತಾ ಇದ್ದಾನೆ. ನನ್ನ ನಿನ್ನ ಮಧ್ಯ ಅಭ್ಯಾಸಗಳು ವೀರಸ ಬೆಳೆಸಲಿಕ್ಕೆ ಇದೊಂದು ಆಟ ಹೂಡಿದ್ದಾನೆ, ನಂಬಬೇಡ ಅವನನ್ನು. ಬಿಡು ಬಿಡು ನನ್ನನ್ನು.
ಸತ್ಯವನ್ನು ಸುಳ್ಳು ಮಾಡಲು ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. 60ನೇ ವರ್ಷ ಅನ್ನೋ ದಾರಿ ಇದ್ದರು ಇವರ ತಂದೆಯನ್ನು ನಿನ್ನಿಂದ ಗುಂಡು ಹಾಸಿ ಕೊಂದೆ. ನೀವು ಸಣ್ಣ ಕೂಸಿದ್ದಾಗ ಗುಂಡು ಹೊಡೆದು ಕೊಂದೆ. ಆ ಅರಸರ ಕೈಯಿಂದ ನಿನ್ನ ಅವರೆಲ್ಲ ಆಸ್ತಿಯನ್ನು ನಿನ್ನ ಪಾಲಿಗೆ ಮಾಡಿದ್ದು ಸುಳ್ಳ. ಇದನ್ನು ಬಿಟ್ಟು ನನ್ನ ಸತಿ ಶೀಲ ತಿಂದು ನನ್ನ ತಂದೆ ಕೊಲೆ ಮಾಡಿದೆ ಆ ಮಗನೇ. ನೆನೆಸ್ಕೊ ನಿನ್ನ ಮಡಿದೆ ಅವರನ್ನು.
ಲೇ ಬೆಂಕಿ, ಲೇ ಬೆಂಕಿ, ಇಷ್ಟೆಲ್ಲ ನೀವು ಸತ್ಯ ಹೇಳ್ಬೇಕಂತ ಹೇಳಿದ್ರಿ, ಅದಕ್ಕೆ ಸಾಕ್ಷಿ ಏನಿದೆಯೋ ಸಾಕ್ಷಿ ತೋರಿಸು ಮೊದಲು.
ನನ್ನಲ್ಲೆಲ್ಲವ್ರಿ ಆ ಎಲ್ಲಾ ಸಾಕ್ಷಿ.
ತಿಪ್ಪ, ನಮ್ಮವರೇ ನಮಗೆ ಎದುರಾಗಿದ್ರೆ ಹೇಗೋ? ನೀವೆಲ್ಲ ಮಾಡುತ್ತಿರುವುದು ಮೋಸತನ.
ನಿನ್ ಗತಿ ಗಂಗಾವತಿ, ನೀ ಹಿಂಗ್ ಸುಳ್ಳು ಹೇಳ್ತಿ ಅಂತ ಆ ಎಲ್ಲಾ ಫೋಟೋ ತಕೊಂಬಂದನು. ಇಲ್ಲೆಲ್ಲಾನು ನಿನ್ನ ಎಲ್ಲಾ ಸಾಕ್ಷಿ.
ಗೌಡ ಗೌಡ ಗೌಡ, ನನ್ನ ಹೆಂಡತಿನ ನನ್ನ ತಂದೆ ಪತಿ ಕೊಂದ ಪರಿಸ್ಥಿತಿ ಹೀಗೆ ಇತ್ತಲೇ? ಸ್ಮರಿಸು ನಿನ್ನ ಮಣಿದೇವರನ್ನು.
ಬೇಡ ಬೇಡ ಬೆಂಕಿ, ಈ ಬೇಟೆ ನಂದು.
ಇಲ್ಲ ಸತ್ಯಣ್ಣ, ಪಾಪಿಯಿಂದಲೇ ಪಾಪಿಗೆ ಪ್ರಾಯಶ್ಚಿತ್ತ ಆಗಲೇಬೇಕು. ಇದು ನನ್ನ ಬೇಟೆ. ಗೌಡ, ಮುಗಿಯಿತು ನಿನ್ನ ಕತೆ.
ಲೇ ಬೆಂಕಿ, ಈ ಇಂದ್ರ ಯಾರು ಗೊತ್ತೇ? ಇವನು ನಿನ್ನ ತಮ್ಮ.
ಇಂದ್ರ ನನ್ನ ತಮ್ಮನೇ?
ಬೆಂಕಿ, ಈ ಗೌಡನ ಕೊಲೆ ಮಾಡಿದಕ್ಕೆ ನಿನ್ನನ್ನು ಅರೆಸ್ಟ್ ಮಾಡುತ್ತೇನೆ.
ಇಲ್ಲ ಇನ್ಸ್ಪೆಕ್ಟರ್, ಇವನನ್ನು ನಾನು ಕೊಂದಿನಿ, ನನ್ನನ್ನು ಅರೆಸ್ಟ್ ಮಾಡು.
ಬೇಡ ಸತ್ಯಣ್ಣ, ಈ ಪಾಪಿಯನ್ನು ಕೊಂದದ್ದು ನಾನು, ಈ ಪಾಪಿಯನ್ನು ಕೊಂದದ್ದು ನಾನು. ನೀನಾಗಬೇಕು ಈ 60 ಹಳ್ಳಿಯ ಅರಸ. ಸಾಹೇಬ್ರೆ, ಈ ಪಾಪಿಯನ್ನು ಕೊಂದದ್ದು ನಾನು, ಅರೆಸ್ಟ್ ಮಾಡಿ ನನ್ನನ್ನು.
PC, ಈ ಶವನ ಪೋಸ್ಟ್ ಮಾರ್ಟಮ್ ಮಾಡಿ ಪಂಚರ ಮಾಡಿ ಇವರನ್ನು ಎಳೆದುಕೊಂಡು ನಡೆಯಿರಿ.
ಸತ್ಯಕ್ಕೆ ಸಾವಿಲ್ಲ ಎಂಬ ಗಾದೆ ಸುಳ್ಳಾಗಲಿಲ್ಲ. ನೀವೆಷ್ಟೇ ಕಷ್ಟ ಕೊಟ್ಟರು ಕೊಟ್ಟಾಗಲೇ ನನ್ನ ಪಟ್ಟಾಭಿಷೇಕ ಆಯಿತು. ನಡೆ, ಆ ಅಣ್ಣನೆಲ್ಲಿದ್ದಾನೆ, ಅಲ್ಲಿಗೆ ಹೋಗೋಣ.
ಹೇ ತಂದೆ ಮಾರುತೇಶ್ವರ, ಇಂದು ನನ್ನ ಪ್ರತಿಜ್ಞೆ ಫಲಿಸಿತು. ದುಷ್ಟರನ್ನು ಮರ್ದನ ಮಾಡಿ ಶಿಷ್ಟರನ್ನು ಕಾಪಾಡಿ ನಿನಗೆ ಶಿರಸಾಷ್ಟಾಂಗ ನಮಸ್ಕಾರಪ್ಪ. ಕಳೆದ ಆಸ್ತಿ ಮರಳಿ ಕೊಡಿಸಿ ಈ 60 ಹಳ್ಳಿಗೆ ಅರಸರಾಜ ಸತ್ತರು ಸತ್ಯವಂತರು ಮತ್ತೆ ಅರಸರಾಗ ಆದನು. ಈ ಎಲ್ಲ ಕನಸನ್ನು ನನಸು ಮಾಡಿದ್ದಕ್ಕೆ ನಿನಗೆ ಧನ್ಯ.
ಕಾವೇರಿ, ಏ ಕಾವೇರಿ,
ಗುಣವಂತರೇ, ಅರಸರನ್ನು ಕರೆದು ತಂದಿದ್ದೇವೆ.
ಹಾ, ಎಲ್ರೂ ಬೇಗ ಬೇಗ ಅರಸರಿಗೆ ಸನ್ಮಾನ ಮಾಡೋಣ ಬನ್ನಿ ಎಲ್ರು. 60 ಹಳ್ಳಿ, 60 ಹಳ್ಳಿ ಅರಸರಿಗೆ, 60 ಹಳ್ಳಿ ಅರಸರಿಗೆ.
ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ಭಗವಂತನಲ್ಲಿ ಪ್ರಾರ್ಥಿಸೋಣ.
ಆಕಾಶಕ್ಕೆ ಚಪ್ಪರ ಹಾಕಿ ಈ ಭೂಮಿಯ ಮಂಟಪ ಮಾಡಿ ತಾರೆಗಳ ತೋರಣದ ಜೀವಗಳ ಜೋಡಿಸುವ ಕಲ್ಯಾಣ.
ಜಯ ಗುರುವರ ಕರುಣ ಸಾಗರ, ಜಯ ಗುರುವರ ಕರುಣ ಸಾಗರ, ಪಂಚಾಕ್ಷರಿಗೆ ವಂದಿತೆ ನಮೋ, ಪಂಚಾಕ್ಷರಿಗೆ ವಂದಿತೆ ನಮೋ, ಪುತ್ತರಾಜನೇ ವಂದಿತೆ ನಮೋ, ಪುತ್ತರಾಜನೇ ವಂದಿತೆ ನಮೋ. ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. बोलो भारत माता की, बोलो कर्नाटक माता की, ಶ್ರೀ.